ಇಲ್ಲಿ ತ್ರಿಕೋನಮಿತಿಯ ಮೇಲಿರುವ ಮತ್ತೊಂದು ಪ್ರಮುಖವಾದಂಥ ಪ್ರಶ್ನೆ. ನಾನಿಲ್ಲಿ ಎಲ್ ಎಚ್ ಎಸ್ ಅನ್ನು ತೆಗೆದುಕೊಳ್ತೀನಿ, that is cos theta divided by sec theta minus tan theta. ಈ L H S is equal to R H S ಅಂತ ಪ್ರೂವ್ ಮಾಡಬೇಕು. Therefore this L H S ಅನ್ನು ನಾನು ಆರ್ ಎಚ್ ಎಸ್ ರೂಪದಲ್ಲಿ ತರಬೇಕೀಗ. ನಾನು ಎಲ್ ಎಚ್ ಎಸ್ ಅನ್ನು ಬರ್ಕೊಂಡಿದ್ದೀನಿ, ಇದನ್ನು ನಾನು ಒನ್ ಪ್ಲಸ್ ಸೈನ್ ಥೀಟಾ ಅಂತ ಪ್ರೂವ್ ಮಾಡ್ತೀನಿ. ದೇರ್ಫೋರ್ ನೋಡಿ ಇಲ್ಲಿ ಏನು ಮಾಡ್ತೀನಿ ಅಂತಂದರೆ ಕಾಸ್ ಥೀಟಾ ಮೇಲೆ ಇರುವುದನ್ನೇ ಆ್ಯಸ್ it is ಬರಿತೀನಿ, ಆದರೆ ಕೆಳಗಿರುವುದನ್ನು ಸೆಕ್ ಥೀಟಾ ಅಂತಂದರೆ ಏನು ನಿಮಗೆ ಈಗಾಗಲೇ ಗೊತ್ತಿದೆ. Sec is reciprocal of cos. Four sec theta is one by cos. Tan theta ಅಂದರೆ ನಾನು ಯಾವ ರೀತಿ ಬರ್ಕೊಳ್ಬೋದು? Tan theta is sine theta by cos theta, that is minus sine theta by cos theta. ಇಲ್ಲಿ ನೋಡಿ, ಅಂಶದಲ್ಲಿರುವುದು ಇಲ್ಲಿದೆ, ಛೇದದಲ್ಲಿ ನಾನು ಚೇಂಜಸ್ಗಳನ್ನು ಮಾಡ್ಕೊಂಡಿದ್ದೀನಿ, ಕನ್ಫ್ಯೂಸ್ ಆಗಬಾರ್ದು. ದೇರ್ಫೋರ್ ಅಂಶದಲ್ಲಿರುವುದನ್ನು ಆ್ಯಸ್ it is ಬರ್ದಿದ್ದೀನಿ, that is cos theta. ಛೇದದಲ್ಲಿರುವುದನ್ನು ನೋಡಿ, cos theta cos theta L C M ಏನಾಗುತ್ತೆ? ಕಾಸ್ ಥೀಟಾ ಆಗುತ್ತೆ. ಹೀಗಾಗಿ ಮೇಲೆ ಒಂದು ಏನು ಉಳಿಯುತ್ತಪ್ಪ ಅಂತಂದರೆ ಒನ್ ಮೈನಸ್ ಸೈನ್ ಥೀಟಾ ಉಳಿಯುತ್ತೆ. ನಿಮ್ಗೆ ಈಗಾಗಲೇ ಗೊತ್ತಿದೆ, three whole divided by one by two ಇತ್ತಂದರೆ ಅದನ್ನು ನಾನು three into one by two ಅನ್ನು ವ್ಯುತ್ಕ್ರಮ ಟೂ ಬೈ ಒನ್ ಅಂತ ಬರ್ಕೊಳ್ಬೋದು. Therefore this can be written as cos theta into, ಇದನ್ನು ಇಂಟರ್ಚೇಂಜ್ ಮಾಡಿ, ಭಾಗಲಬ್ಧ ಇದ್ದಿದ್ದು ಇಂಟು ಆಯಿತು, ಹೀಗಾಗಿ one by sine theta one minus sine theta ಕೆಳಗಡೆ ಹೋಗುತ್ತೆ, ಕಾಸ್ ಥೀಟಾ ಮೇಲ್ಗಡೆ ಬರುತ್ತೆ, that is one minus sine theta. This implies ಇದು ಏನಾಗುತ್ತೆ ಅಂದರೆ cos theta into cos theta is cos square theta divided by one minus sine theta. Very simple. ನಿಮ್ಗೆ ಈಗಾಗಲೇ ಗೊತ್ತಿದೆ what is the one more important concept, that is sine square theta plus cos square theta is equal to one ಅಂತ ಗೊತ್ತಿದೆ. ಇಲ್ಲಿ ಮೇಲೆ ಕಾಸ್ ಸ್ಕ್ವೇರ್ ಥೀಟಾ ಬಂದಿದೆ, therefore cos square theta is equal to one minus sine square theta. Cos square theta ಜಾಗದಲ್ಲಿ ನಾನು ಏನು ಬರಿತೀನಿ? One minus sine square theta whole divided by one minus sine theta. ಇಲ್ಲಿ ಡೈರೆಕ್ಟ್ ಕ್ಯಾನ್ಸಲ್ ಮಾಡೋಕ್ಕೆ ಬರಲ್ಲ, ಯಾಕಂದರೆ ಇದು it is in the form of a square minus b square. ಒನ್ನನ್ನು ನಾನು ಒನ್ ಸ್ಕ್ವೇರ್ ಅಂತ ಬರ್ಕೊಳ್ಬೋದು. ಹಾಗಾದರೆ a square minus b square ಅಂತಂದರೆ that is one minus sine theta. A square minus b square ಅಂತಂದರೆ a plus b into a minus b, one plus sine theta divided into one minus sine theta whole divided by one minus sine theta ಇದೆ. ಇಲ್ಲಿ ನೋಡಿ, one minus sine theta one minus sine theta cancel ಆಯಿತು, ಯಾಕಂದರೆ ಇವೆರಡು ನಡುವೆ ಇಂಟು ಇದೆ, ಹೀಗಾಗಿ ಕ್ಯಾನ್ಸಲ್ ಮಾಡ್ಬೋದು. ಏನು ಉಳೀತು? That is one plus sine theta that we want, that is R H S. Yes, ನಾನು ಎಲ್ ಎಚ್ ಎಸ್ನಿಂದ ಆರ್ ಎಚ್ ಎಸ್ ಅನ್ನು ಪ್ರೂವ್ ಮಾಡಿದ್ದೇನೆ, hence it is proved.